ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel, ನಾನು ರಶ್ಮಿ. ಈಗ ನಾನು ಹೇಳ್ತಾ ಇರೋ ಒಂದು ನ್ಯೂಸ್ ಎಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ. ಏನು ಡಯಾಬಿಟಿಕ್ ಪೇಷಂಟ್ಸ್ ಯಾರೆಲ್ಲ ಇರ್ತಾರೆ ಅವರಿಗೆಲ್ಲ ಇದು ನಿಜಕ್ಕೂ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೇಕು. ಎಷ್ಟೋ ಜನ ಪಾಪ ದಿನಾಗ್ಲೂ Insulin ತಗೋಬೇಕು, ಊಟಕ್ ಮುಂಚೆ ಹಾಗೆ ರಾತ್ರಿ ಮಲ್ಗೋ ಮುಂಚೆ Insulin ತಗೊಳ್ಳೇಬೇಕು, ಮರ್ತ್ರೆ ಖಂಡಿತ ಅವ್ರ ಹೆಲ್ತ್ ಎಫೆಕ್ಟ್ ಆಗುತ್ತೆ. ಸೊ ಇದೀಗ ಇದನ್ನೆಲ್ಲ ತಪ್ಸೋಕೆ ಡಾಕ್ಟರ್ಸ್ ಒಂದು ಹೊಸ ತಂತ್ರವನ್ನ ಹುಡುಕಿದ್ದಾರೆ. ಅದೇನ್ ಗೊತ್ತಾ? ಶೀಘ್ರವೇ ದಿನನಿತ್ಯ Insulin ಇಂಜೆಕ್ಷನ್ಗೆ ಗುಡ್ ಬೈ ಹೇಳಿ. ಮಧುಮೇಹಿಗಳು ತಿಂಗಳಿಗೊಮ್ಮೆ ಮಾತ್ರ ವಿಶೇಷ ಚಿಕಿತ್ಸೆಗೆ ಒಳಗಾಗುವಂತಹ ಹೊಸತೊಂದು ಔಷಧಿಯನ್ನ ಅಮೆರಿಕದ ವಿಜ್ಞಾನಿಗಳು ಕಂಡುಹಿಡಿದಿದ್ದು, ಇದರಿಂದ ದಿನನಿತ್ಯ Insulin ಔಷಧಿಗಳನ್ನ ತೆಗೆದುಕೊಳ್ಳುವ ಪದ್ಧತಿಗೆ ಪೂರ್ಣ ವಿರಾಮ ಬೀಳಲಿದೆ. ಡ್ಯೂಕ್ ವಿಶ್ವವಿದ್ಯಾಲಯದಲ್ಲಿ ವರ್ಷಗಳಿಂದ ಪ್ರಯೋಗ ನಡೆಸ್ತಾ ಇದ್ದ ವಿಜ್ಞಾನಿಗಳ ತಂಡವೊಂದು ಈ ಹೊಸ ಬಗೆಯ ಚಿಕಿತ್ಸೆಯನ್ನ ಕಂಡುಹಿಡಿದಿರೋದಾಗಿ ಘೋಷಿಸಿದೆ. ಈ ತಂಡದಲ್ಲಿ ಆಶುತೋಷ್ ಚಿಲ್ಕೋಟಿ ಎಂಬ ಓರ್ವ ಭಾರತೀಯ ವೈದ್ಯರು ಇರೋದೊಂದು ವಿಶೇಷ ಅಂತ ವಿಶ್ವವಿದ್ಯಾಲಯ ಹೇಳಿದೆ. ಸದ್ಯಕ್ಕೆ ಇದನ್ನ ಗ್ಲೂಕೋಗಾನ್ ಲೈಕ್ ಪೆಪ್ಟೈಡ್ ಒನ್ ಅಂದ್ರೆ ಜಿ ಎಲ್ ಪಿ ಒಂದು ಅಂತ ಹೆಸರಿಡಲಾಗಿದೆ. ಈ ಹೊಸ ಔಷಧಿಯನ್ನ ಇಂಜೆಕ್ಷನ್ ಮೂಲಕ ಮಧುಮೇಹಿಯ ದೇಹದೊಳಗೆ ಸೇರಿಸಲಾಗುತ್ತೆ. ಈ ಔಷಧಿಯು ತಿಂಗಳವರೆಗೆ ದೇಹದಲ್ಲೇ ಇದ್ಕೊಂಡು ಮಧುಮೇಹಿಯ ಆರೋಗ್ಯವನ್ನ ಕಾಪಾಡುತ್ತೆ ಅಂತ ವೈದ್ಯರ ತಂಡ ಹೇಳುತ್ತೆ. ಹಾಗಾದ್ರೆ ಈ ಔಷಧಿಯ ವಿಶೇಷತೆ ಏನು, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಸ್ಮಾಲ್ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ವೈದ್ಯರ ಪ್ರಕಾರ ಇದೊಂದು ನಿಯಂತ್ರಿತ ಚಿಕಿತ್ಸಾ ವಿಧಾನ. ಇದನ್ನ ನಿಯಂತ್ರಿತ ಬಿಡುಗಡೆ ತಂತ್ರಜ್ಞಾನವನ್ನ ಅಳವಡಿಸಲಾಗಿದೆ. ಅಂದ್ರೆ ಮನುಷ್ಯನ ದೇಹ ಸೇರಿದ ನಂತರ ಈ ಔಷಧಿಯು ಅಗತ್ಯ ಬಿದ್ದಾಗ ಮಾತ್ರ Insulin ಆಗಿ ಪರಿವರ್ತನೆಯಾಗಿ ರಕ್ತದೊಳಕ್ಕೆ ಸೇರ್ಕೊಳ್ಳುತ್ತೆ. ಹಾಗಾಗಿ ದಿನ ಇಡೀ ಎಷ್ಟು ಬೇಕೋ ಅಷ್ಟೇ Insulin ಬಿಡುಗಡೆಯಾಗೋದ್ರಿಂದ ಮಧುಮೇಹಿಗೆ ಪ್ರತಿನಿತ್ಯ Insulin ಸಿಗ್ತಾ ಹೋಗುತ್ತೆ. ಇನ್ನು ದಿನವೊಂದಕ್ಕೆ ಇಷ್ಟೇ ಪ್ರಮಾಣದಲ್ಲಿ ಇಂಥದ್ದೇ ಗಳಿಗೆಯಲ್ಲಿ ಔಷಧಿಯು Insulin ಆಗಿ ಪರಿವರ್ತಿತವಾಗಬೇಕು ಅನ್ನೋದನ್ನ ಮೊದಲು ನಿರ್ಧರಿಸಿ ಇದನ್ನ ತಯಾರಿಸಲಾಗತ್ತೆ. ಆದ್ರಿಂದ ಮಧುಮೇಹಿಗಳು ದಿನಾಗ್ಲೂ Insulin ತೆಗೆದುಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಮ್ಮೆ ಇದನ್ನ ಮಾನವನ ದೇಹದಲ್ಲಿ ಸೇರಿಸಿದ್ರೆ ಇದು ದೇಹದ ಉಷ್ಣಾಂಶದೊಂದಿಗೆ ಹೊಂದಿಕೊಳ್ಳುತ್ತೆ. ಹಾಗೆ ಹೊಂದಿಕೊಂಡ ನಂತರ ಇದು ಜೆಲ್ ಮಾದರಿಗೆ ಬದಲಾಗಿ ರಕ್ತದೊಳಕ್ಕೆ ಸೇರ್ಕೊಳ್ಳುತ್ತೆ. ಅಗತ್ಯ ಬಿದ್ದಾಗ ಎಷ್ಟ್ ಬೇಕೋ ಅಷ್ಟು ಮಾತ್ರ ಇದು Insulin ಆಗಿ ಪರಿವರ್ತನೆಗೊಳ್ಳುತ್ತೆ. ಇದಲ್ಲದೆ ಸಕ್ಕರೆ ಕಾಯಿಲೆಯುಳ್ಳ ವ್ಯಕ್ತಿಗಳನ್ನ ಎರಡು ಗುಂಪುಗಳಾಗಿ ವಿಂಗಡಿಸಲಾಗುತ್ತೆ. ಈ ಗುಂಪುಗಳನ್ನ type one diabetes, type two diabetes ಅಂತ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಟೈಪ್ ಒನ್ ಡಯಾಬಿಟಿಸ್ ಇರೋರು ಈ ಹೊಸ ಔಷಧಿಯನ್ನ ತಿಂಗಳಿಗೆ ಒಂದ್ ಬಾರಿ ತಗೊಂಡ್ರೆ ಸಾಕು. ಇನ್ನು ಟೈಪ್ ಟು ಡಯಾಬಿಟಿಸ್ ವರ್ಗದವರು ತಿಂಗಳಿಗೆ ಎರಡ್ ಬಾರಿ ಈ ಔಷಧಿ ತಗೋಬೇಕಾಗತ್ತೆ. ಎನಿವೇಸ್, ನಿಜಕ್ಕೂ ಡಯಾಬಿಟಿಸ್ ಪೇಷಂಟ್ಸ್ಗೆ ಇದು ಒಳ್ಳೆ ಮೆಡಿಸಿನ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ಒಪ್ಕೋತೀರಾ? ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.